Hello, welcome back to my channel Awaken Tarot with Nikitha. ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ಶ್ರೀ ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗನ್ನು ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ಟಾಪಿಕ್ ಏನಂತಂದ್ರೆ hidden feelings of your person, ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು ಏನದಾವ ಅಂತ ನೋಡೋಣಂತ. ಅವ್ರು ಏನಾದರೂ ಹೇಳಬೇಕು ಅಂತ ಅವ್ರ ಮನಸ್ಸೊಳಗೆ ಅಂದ್ಕೊಂಡಿದ್ರು, ಬಟ್ ಅದನ್ನು ಬಾಯಿಂದ ಹೇಳಿಲ್ಲ, ಅದು ಹೊರಗೆ ಬಂದಿಲ್ಲ, ಮನಸ್ಸಿನ ಮಾತು ಮನಸ್ಸಲ್ಲೇ ಉಳಿಯಿತು ಅನ್ನೋ ಹಂಗಿತ್ತಂದ್ರೆ ಅಂಥವು ಏನಾದರೂ ಅದಾವ ಅಂತ ನೋಡೋಣಂತ. ಸೊ ಟ್ಯಾರೋದಿಂದನೂ ನೋಡೋಣ, ಒರಾಕಲ್ ಕಾರ್ಡ್ಸಿಂದ ನೋಡೋಣಂತ, ಮತ್ತು ಗೈಡೆನ್ಸ್ ಏನು ಬರ್ತೈತಿ ನೋಡೋಣ ಅಂತ. ಓಕೆ, ಯಾವ ವ್ಯಕ್ತಿನ ನೀವು ಅವ್ರ ಮನಸ್ಸಿನಾಗ ಏನಾದರೂ ನಿಮಗೆ ಡೌಟ್ ಇರ್ತೈತಲ್ಲ, ಇಂಥವ್ರು ನನಗೇನು ಬಾಯಿ ಬಿಟ್ಟು ಹೇಳಿಲ್ಲ, ನೀವು ಭಾಳ ಇಷ್ಟಪಟ್ಟಿರ್ತೀರ ಅವ್ರನ್ನ, ಬಟ್ ಅಥವಾ ಅವ್ರ ಆ್ಯಕ್ಷನ್ಸ್ ಒಳಗೆ ನಿಮಗೆ ಕಾಣ್ತಿರ್ತೈತಿ, ಅವ್ರು ಏನೋ ನನ್ನ ಹತ್ರ ಹೇಳ್ಬೇಕು ಹೇಳ್ಬೇಕು ಬಾಯ್, ನೀವು ಅದನ್ನು ವೇಟ್ ಮಾಡ್ತಿರ್ತೀರಿ, ಹೇಳಿ ಹೇಳಿ ನಿಮ್ಗೆ ಅರ್ಥ ಆಗಿರ್ತೈತಿ, ಬಟ್ ಅದನ್ನು ಹೇಳಿ ಹೇಳಿ ಅಂತದು ಪ್ರೀತಿ ಇರ್ಬೋದು, ದ್ವೇಷ ಇರ್ಬೋದು, ಸಿಟ್ಟಿರ್ಬೋದು, ಏನೇ ಇರ್ಬೋದು, ಅವ್ರು ಬಾಯಿ ಬಿಟ್ಟು ಹೇಳಿ ಅಂತ ನೀವು ಕಾಯ್ತಿರ್ತಿರಲ್ಲ. ಸೊ ಆ ರೀತಿಯಾದಂಥ ಎನರ್ಜಿ ನೀವು ಏನೈತಿ ಅಂತೇಳಿ ನೋಡೋಣ ಅಂತ. ಅಂಥವು ಏನಾದರೂ ಭಾವನೆಗಳದಾವು, ಯೋಚನೆಗಳದಾವ ನೋಡೋಣ. Okay, Nikitha tarot reading, tarot tarot Nikitha, Kannada tarot reading, tarot reading Kannada, tarot card reading in Kannada, love reading Kannada, no contact tarot, third party tarot, relationship tarot, current feelings, next forty eight hours tarot feelings ಅಂತವೆಲ್ಲ ಹುಡ್ಕಾಕತ್ತಿದ್ರಿ ಅಂದ್ರೆ ನಿಮ್ಗೆ ಎಲ್ಲ ಇಲ್ಲಿ ಸಿಗ್ತೈತಿ. So you're in the right place. So ಯಾರ ಬಗ್ಗೆ ಯೋಚನೆ ಮಾಡ್ತಿದ್ರಿ, ಯಾರಿಂದ ನೀವು ತಿಳ್ಕೊಬೇಕಂತ ಮಾಡಿರಿ, ಸೊ ಅವ್ರದ್ದು ಮೂರು ಸಲ ಹೆಸರು ಹೇಳ್ಕೊಂಡಿರಿ ಅನ್ಕೊತಾನೆ, ವಿಜುವಲೈಸ್ ಮಾಡ್ಕೊಳ್ರಿ. ಸೊ ಎನರ್ಜಿ ಜೊತೆಗೆ ಇಲ್ಲೇ ಕನೆಕ್ಟ್ ಆಗ್ರಿ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. Hierophant in reverse. Okay, Five of Swords, Two of Pentacles in reverse. ಇದು ಜನರಲ್ ಮತ್ತು ಕಲೆಕ್ಟಿವ್ ರೀಡಿಂಗ್ ಇರೋದ್ರಿಂದ ಇಲ್ಲಿ ನಿಮ್ಗೆ ಏನಾದರೂ ಡೌಟ್ ಅನಿಸಿದ್ರೆ ಅಥವಾ ನಿಮ್ಗೆ ಇಲ್ಲಿ ಕ್ಲಾರಿಟಿ ಸಿಕ್ಕಿಲ್ಲ ಅಂದರೆ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಕ್ಲಾರಿಟಿ ಕ್ಲಾರಿಫೈ ಮಾಡ್ಕೊಳ್ರಿ ಅವನ್ನ. ಹಾಂ, ಇದು ಬರೀ ಇದ್ರ ಮೇಲೆನ ನಿಮ್ದು ಡಿಸಿಷನ್ಸ್ ತೊಗೋಬೇಡ್ರಿ. ಜನರಲ್ ರೀಡಿಂಗ್ ಐತಿದೆ, ನಿಮಗಾಗಿ ಅಂತ ಮಾಡಿದ್ದಲ್ಲ, ಅಂದ್ರೆ ಒಬ್ರಿಗಾಗಿ ಅಂತ ಮಾಡಿದ್ದಲ್ಲ. ಓಕೆ, ಕೆಲವೊಂದು ಇಲ್ಲಿ ನಿಮಗೆ ಸಿಗ್ತತಿ ಗೈಡೆನ್ಸ್, ಇಲ್ಲ ಅನ್ನಂಗಿಲ್ಲ, ಬಟ್ ನಿಮ್ಮ ಪರ್ಸ್ನಲ್ ರೀಡಿಂಗ್ ತೊಗೊಂಡ ನಿಮ್ಗೆ ಇನ್ನೂ ಕ್ಲಾರಿಟಿಯಲ್ಲೇ ಸಿಗ್ತತಿ. ಏನಾದರೂ ಬ್ಲಾಕೇಜಸ್ ಇದ್ದರೆ ಏನಾರು ಮಾಡಿದ್ರೆ ರೆಮಿಡಿ ಮಾಡ್ಕೋಬೋದು ಅವಾಗ. ಸೊ ನಿಮ್ಮ ವ್ಯಕ್ತಿ ನಿಮ್ಮಿಂದ ಏನು ಬಚ್ಚಿಟ್ರು, ಹಿಡನ್ ಫೀಲಿಂಗ್ಸ್ ಏನಿದ್ವು ನಿಮ್ಮ ವ್ಯಕ್ತಿವು ಅಂತ ನೋಡಕ್ಕೆ ಹೋದ್ರೆ, ನಿಮ್ಮನ್ನು ಒಂದಿಷ್ಟು ಜನರಿಗಿಲ್ಲೇ ನಿಮ್ಮನ್ನು ಮದುವೆ ಮಾಡ್ಕೋಬೇಕನ್ನೋದು ಒಂದು ಇತ್ತು ಅನಿಸುತ್ತೆ ಅವ್ರ ಮನಸ್ಸೊಳಗೆ. ಬಟ್ ಫ್ಯಾಮಿಲಿದು ಒಂದು ಕಂಡೀಷನ್ಸಿಂದ ಅಥವಾ ನಿಮ್ಮ ರಿಲೀಜಿಯಸ್ಸಿಂದ, ಸೊಸೈಟಿಯಿಂದ ಅಥವಾ ನಿಮ್ಮದು ಆಚಾರ ವಿಚಾರಗಳು ಏನೋ ಕೆಲವೊಂದು ವಿಷಯಗಳಿಂದ ನಿಮ್ಮ ನಿಮ್ಮ ಜೊತೆಗೆ ಮದುವೆ ಆಗಿರ್ಲಿಕ್ಕಿಲ್ಲ ಇಲ್ಲಿ ಭಾಳ ಜನರಿಗೆ. ಅದು ಅವರಿಗೆ ಹೇಳ್ಕೊಳಕ್ಕೆ ಆಗಿಲ್ಲ. ಅದನ್ನು ಯಾಕೆ ಆಗಲಿಲ್ಲ ನೀವು ಕ್ವಶನ್ ಕೇಳಿದರೆ, ಅಥವಾ ನನ್ಗೆ ಯಾಕೆ ಅವ್ರು ನಮ್ಗೆ ಇಷ್ಟಪಡಲಿಲ್ಲ ಅಂತ ಏನಾರು ಕೇಳಿದರೆ, there are so many reasons ಅವರಿಗೆ. ಅವ್ರದ್ದಾದಂತೆ ರೀಸನ್ಸ್ ಅಲ್ಲ, ಬಟ್ ಅಲ್ಲಿ ಕಟ್ಟಳೆಗಳದಾವಲ್ಲ ಅವರಿಗೆ, ಕೂಡ ಹಾಕಿದ್ವು, ಕಟ್ ಹಾಕಿದ್ವು ಅವ್ರ ಜೀವನದಾಗ. ಕೆಲವೊಂದ್ಸಲ ಏನು ಮಾಡಕ್ಕೆ ಅಂಥದ್ದು ಪರಿಸ್ಥಿತಿ ಇತ್ತು, ಅದನ್ನು ಅವರು ಹೇಳ್ಕೊಂಡಿಲ್ಲ. ಆಲ್ರೆಡಿ ನಿಮ್ಮ ವ್ಯಕ್ತಿ ಜೊತೆಗೆ ಅಂದ್ರೆ ಬೇರೆ ಜೊತೆಗೆ ಅವ್ರ ಮದುವೆ ಆಗಿರ್ಬೋದು, ಅಥವಾ ಇಲ್ಲರಿ ನಮ್ದು ಇನ್ನೂ ಆಗಿಲ್ಲ ನಮಗೆ ಗೊತ್ತೈತೆ ಅಂದ್ರೆ ಅದನ್ನು ಅವ್ರಿಗೆ ಹೇಳ್ಕೊಳಕ್ಕೆ ಆಗವಲ್ದು. ನೀವು ಅವ್ರಿಗೆ ಕೇಳ್ತಿರ್ಬೋದು, ನೆಕ್ಸ್ಟ್ ಮ್ಯಾರೇಜಿಗೆ ಮಾ ಬ್ಯಾ ಅಂದ್ರೆ ಮ್ಯಾರೇಜ್ಗೆ ಹೋಗೋ ನನ್ನ ಇಷ್ಟು ವರ್ಷ ಆತು ನಮ್ಮ ನಮ್ದು ರಿಲೇಷನ್ಶಿಪ್ ಇದ್ದು, ಹ್ಞೂ ನಿಮ್ಮ ಮನೆಯೊಳಗೆ ಹೇಳ್ತೀರನ್ನ ನೀವೇನಾದರೂ ಕೇಳ್ತಿದ್ರಿ ಅಂದ್ರೆ ಇಂಥವ್ರು. ಸೊ ಅವರಿಗೆ ಇದೆಲ್ಲ ಬಾಯ್ ಬಿಟ್ಟು ಅವರಿಗೆ ಹೇಳೋಕ್ಕಾಗಕತ್ತಿಲ್ಲ. ಯಾಕಂದ್ರೆ ಮನೆ ಅವ್ರಿಗೆ ಗೊತ್ತು ಅಲ್ಲಿ ಹೆಂಗೆ ಸರಿ ಮಾಡ್ಕೋಬೇಕಂತಂದು ಕಷ್ಟ ಆಗ್ತೈತೆ ಅಲ್ಲಿ. ಇವೆಲ್ಲ ನಮ್ಮ ಮನೆಗೆ ಹಿಂಗೆ ರಿಪಿ ರಿಪಿ ಮಾಡ್ತಾರಂತ ಗೊತ್ತು ಅವರಿಗೆ. ನಮ್ಮ ಮನೆಗೆ ಇವ್ರು ಹಿಂಗೆ ಅಂತಾರೆ, ದೊಡ್ಡವ್ರು ಹಿಂಗೆ ಅಂತಾರೆ, ನಮ್ಮ ಮನೆಗೆ ಹಿಂಗೆ ಸೇರ ಸೇರಂಗಿಲ್ಲ ಅಂದ್ರೆ ಅದಕ್ಕೆ ಹ್ಞೂ ಅನ್ನಂಗಿಲ್ಲ. ಹ್ಞೂ ಬಟ್ ನಿಮ್ಮ ಮುಂದೆ ಹೇಳಿದ ಕೂಡಲೇ ಮತ್ತೆ ನೀವು ಬೇಜಾರು ಮಾಡ್ಕೊತೀರೋ ಅಥವಾ ಅದಕ್ಕೆ ಮತ್ತೆ ಒಂದು ಇನ್ನೊಂದು ದಿನ ಕೇಳ್ತಿರೋ ಕ್ವಶನ್ ಅಂತಂದು ಬೇರೆ ಏನಾದರೂ ಹೇಳಿ ಹೇಳಿ ನಿಮ್ಮನ್ನ ಮುಂದೆ ಹಾಕ್ತಿರ್ಬೇಕು ಈ ವಿಷಯ ಬಗ್ಗೆ ಮಾತಾಡ್ದಾಗೆಲ್ಲ. ಇಲ್ಲಿ ಕೆಲವೊಬ್ಬರು ಏನಾದರೂ ಹಿಂದೆ ಮುಂದೆನ ಚೀಟಿಂಗು ಮಾಡ್ತಿರ್ಬೋದು ನೋಡ್ರಿ. ಓಕೆ, ಬೇರೆ ಜೊತೆಗೂ ಹೋಗಿರ್ಬೋದು, ನಿಮ್ಮ ಜೊತೆಗೂ ಇರ್ಬೋದು. ಕೆಲವೊಬ್ಬರಿಗೆ ಕೆಲವೊಬ್ರಿಗೆ ಏನಂತಂದ್ರೆ ನೀವು ಅವರಿಗೆಲ್ಲ ಚೀಟ್ ಮಾಡ್ತಿದ್ದೀರೇನೋ ಅಂತಂದು ಅವರಿಗೆ ಕೆಲವೊಬ್ರಿಗೆ ಡೌಟ್ ಐತಿ ಇಲ್ಲಿ. ಬಟ್ ಭಾಳ ಮಂದಿಗೆ ಈ ನಿಮ್ಮ ವ್ಯಕ್ತಿನ ಅವರಿಗೆ ನಿಮಗೆ ಮೋಸ ಮಾಡ್ತಿದಾರೆ. ಇಲ್ಲ ನಿಮ್ಮನ್ನು ಭಾಳ ಕಂಟ್ರೋಲಾಗ ಮೈಂಡ್ಗೆ ಮಾಡಿ ನಿಮ್ಮನ್ನು ಕಂಟ್ರೋಲಾಗ ಅಥವಾ ಅವ್ರು ಒಂದು ಮ್ಯಾನಿಪುಲೇಷನ್ ಮಾಡ್ಕೊಂಡು ನಿಮ್ಮನ್ನು ಅವ್ರ ಅಂಡರ್ನಾಗ ಇಟ್ಕೊಳಕ್ಕೆ, ಅಂದ್ರೆ ನೀವು ಹೇಳಿ ಅವ್ರು ಹೇಳ್ದಂಗೆ ನೀವು ಹ್ಞೂ ಅನ್ಬೇಕು, ಆ ರೀತಿನೂ ಮಾಡ್ಕೊಂಡು ನೀವು ಇದು ಈ ಸುಳ್ಳು ಹಿಂಗೆ ಹೇಳಿ ಹೇಳಿ ನಿಮ್ಮನ್ನು ಅವರು ಕಂಟ್ರೋಲಾಗ ಇಟ್ಕೊಂಡಿರ್ಬೋದು. ಹ್ಞೂ ಅಂದ್ರೆ ನಿಮ್ಮನ್ನು ಬಿಟ್ಟು ಕೊಡೋಕ್ಕೂ ತಯಾರಿಲ್ಲ. ನೀವು ಇಲ್ಲ ನಮ್ಮ ಮುಂದೆ ಹೋಗ್ತಾ, ನೀವು ಬೇಕಾಗಿಲ್ಲ ಅಂದ್ರೆ ಆಗಂಗಿಲ್ಲ ಅಂದ್ರೆ ಬಿಟ್ಬಿಡ್ರಲ್ಲ, ನಮ್ಮ ಪಾಡಿಗೆ ನಾವು ಜೀವನ ಮಾಡ್ತೇವೆ ನೀವು ಅಂದಿರ್ಬೋದು. ಬಟ್ ಇಲ್ಲಿ ನಿಮ್ಗೆ ಬಿಟ್ಟು ಕೊಡೋಕ್ಕೂ ಮನಸ್ಸಿಲ್ಲ, ಅವ್ರ ಜೊತೆಗೆ ಹಿಂಗೆ ಚೆನ್ನಾಗಿ ಇಟ್ಕೊಳಕ್ಕೂ ಅವರಿಗೆ ಮನಸ್ಸಿಲ್ಲ. ಹಂಗೆ ಹಂಗೂ ಇಲ್ಲೇ ಸ್ವಲ್ಪ ಡಬಲ್ ಗೇಮ್ ಆಡ್ತದಾರ ಕೆಲವೊಬ್ರಿಲ್ಲೇ. ಇದನ್ನು ನಿಮ್ಗೆ ನಿಮಗೆ ಗೊತ್ತಾಗಿರ್ಲಿಕ್ಕಿಲ್ಲ ಕೆಲವೊಂದ್ಸಲ. ಹಾಂ, ಪ್ರೀತಿ ಹೌದಲ್ಲ ಅಂತ ನಂಬಿರ್ತೀರಿ ಕೆಲವೊಂದ್ಸಲ. ಹಿಂಗೂ ನಡೀತಾ ಐತಿ ನೋಡ್ರಿ. ಅಂದರೆ ಅವರು ಅವ್ರನ್ನ ಅರ್ಥ ಮಾಡ್ಕೊಳಕ್ಕೆ ನಿಮ್ಗೆ ಅರ್ಥ ಮಾಡ್ಕೊಳಕ್ಕೆ ಕಷ್ಟ ಅಲ್ಲ. ನೀವು ನೀವು ಅವ್ರಿಗೆ ನೀವು ಅವ್ರನ್ನ ಅಂದ್ರೆ ನಿಮಗೆ ಗೊತ್ತೇ ಇಲ್ಲ ಅವ್ರು ಹೆಂಗದಾರ ಅನ್ನೋದು. ನಿಜವಾಗ್ಲೂ ಮೈಂಡ್ ಗೇಮ್ ಹೆಂಗೆ ಆಡ್ತದಾರ ಅನ್ನೋದು ನಿಮಗೆ ಅರ್ಥನ ಆಗಿಲ್ಲ ಮೋಸ್ಟ್ಲಿ. ಹಿಂಗೆ ಹಾಗಾಗಿನೇ ನಿಮ್ಮ ಜೊತೆಗೆ ಡಬಲ್ ಗೇಮ್ ಮಾಡೋಕೆ ಆರಾಮ್ ಈಸಿ ಆಗೈತೆ ರೀ.
Two of Pentacles in reverse. Okay, see, ಯಾಕಂದ್ರೆ ಸುಳ್ಳು ಹೇಳೋ ವ್ಯಕ್ತಿ ಅಥವಾ ಗೇಮ್ ಆಡೋ ವ್ಯಕ್ತಿ, ಹಾಂ ಅಲ್ಲೊಂದು ಇಲ್ಲೊಂದು ಏನೋ ಮಾಡ್ಕೊಂಡು ಹಂಗೆ ಮುಂದೋಡೋ ವ್ಯಕ್ತಿಗೆ ಬ್ಯಾಲೆನ್ಸ್ ಮಾಡೋಕೆ ಭಾಳ ದಿನ ಸರಿ ಆಗಲ್ಲ. ಅದನ್ನ ಎರಡನ್ನೂ ಎರಡನ್ನೂ ಬ್ಯಾಲೆನ್ಸ್ ಮಾಡೋಕೆ ಭಾಳ ಕಷ್ಟ ಆಗ್ತೈತೆ ಅವರಿಗೆ. ಹ್ಞೂ ಆ ಕಡೆ ಮನೆ ಒಳಗೂ ಏನೋ ಹೇಳ್ಕೋಬೇಕು, ನಿಮ್ಮ ಮುಂದೇನೋ ಹೇಳ್ಕೋಬೇಕು, ಓಕೆ, ಅಲ್ಲಿ ಅವ್ರದ್ದು ಜಾಬು ನೋಡ್ಕೋಬೇಕು, ಅಲ್ಲೂ ಏನೋ ಸುಳ್ಳು ಹೇಳ್ಬೇಕು, ಎಲ್ಲ ಮಾಡಬೇಕು. ಸುಳ್ಳು ಹೇಳ್ತಿರೋದು ಒಳ್ಳೇದಕ್ಕೋ ಕೆಟ್ಟದಕ್ಕೋ ಬೇಕಾಗಿಲ್ಲ, ಬಟ್ ಅದು ಹಾಗೆಲ್ಲ ಮಾಡಿದಾಗ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗೋದು ಜೀವನನ ಭಾಳ ಅಂದ್ರೆ ಭಾಳ ಕಷ್ಟ ಆಗ್ತೈತಿ. ಎಲ್ಲಿ ತಾವು ಅಂದ್ಕೊಂಡಿದ್ದ ಲೆಕ್ಕಾಚಾರ ಕೈ ತಪ್ಪು ಹೋಗ್ತಾ ಐತೇನೆ ಅಂತ ಕೆಲವೊಬ್ಬರಿಗೆ ಅನ್ನಿಸ್ತಾ ಐತಿ. ಅದನ್ನು ನಿಮಗೆ ಹೇಳಿಲ್ಲ ಅವರು, ನನ್ನ ಜೀವನದಾಗೆಲ್ಲ ಹಿಂಗೆ ಹಿಂಗೆ ನಡೆಯಕತ್ತಾವು, ನಮ್ಗೆ ಹಿಂಗೆ ನಡೀತಾ ಐತಿ, ನಾ ಅಲ್ಲಿ ಮೇಂಟೈನ್ ಅಲ್ಲೂ ಹಿಂಗೆ ಮಾ ಅಂದ್ರೆ ಅಲ್ಲೂ ಕಷ್ಟ ಇಲ್ಲೂ ಕಷ್ಟ, ನನಗೆಲ್ಲ ಮಾಡಕ್ಕೆ ಇಲ್ಲಿ ನಾ ಭಾಳ ಚೆನ್ನಾಗಿ ಮೇಂಟೈನ್ ಮಾಡಿ ನನಗೆಲ್ಲ I am able to maintain everything, ನನಗೆ ಹ್ಯಾಂಡಲ್ ಮಾಡಕ್ಕೆ ಬರ್ತೈತಿ ಅಂತ ನಿಮ್ಮ ಮುಂದೆ ಹೇಳ್ತಿರ್ಬೋದು ಅವರು. ಇಲ್ಲಿ ಭಾಳ ಜನರಿಗಂದ್ರೆ ನಿಮ್ಮ ಮುಂದೆ ಭಾಳ ನಕ್ಕೊಂದು ನಕ್ಕೊಂದಿರ ಇರ್ತಾರೆ ಅನಿಸ್ತೈತಿ, ಬಟ್ ಅವ್ರಿಗೆ ಭಾಳ ಸಿಟ್ಟು ಐತಿ, ಫ್ರಸ್ಟ್ರೇಷನ್ ಐತಿ, ಭಾಳ ಕಷ್ಟನೂ ಪಡ್ತಿದಾರೆ ಅನಿಸ್ತೈತಿ ರಿಲೇಷನ್ಶಿಪ್ ಇರಾಕ. ಹ್ಞೂ ಅದನ್ನ ಹೇಳಿದವರಿಗೆ ಮೇಂಟೈನ್ ಮಾಡೋಕೆ ಆಗವಲ್ದು, ಅಂದ್ರೆ ಬ್ಯಾಲೆನ್ಸ್ ಮಾಡಿ ಮೇಂಟೈನ್ ಅಲ್ಲ ಬ್ಯಾಲೆನ್ಸ್ ಮಾಡೋಕೆ ಆಗವಲ್ದು ಜೀವನಾನ. ಓಕೆ, ಒಳಗಿಂದ ಭಾಳ ಅವರಿಗೆ ಆ್ಯಂಗ್ಸಿಟಿ ಭಾಳ ಐತಿ, ಟೆನ್ಷನ್ ಟೆನ್ಷನ್ ಐತಿ. ಹಾಂ, ಅದು ನಿಮ್ಮ ಮುಂದೆ ತೋರಿಸ್ಲಿಕ್ಕಿಲ್ಲ ಇಲ್ಲಿ ಭಾಳ ಜನ. ಅವರ ಜೀವನದೊಳಗನೆ ಅಥವಾ ಅವ್ರ ಮನಸ್ಸೊಳಗನೆ ಹೊಯ್ದಾಟಗಳು ಭಾಳ ಅದಾವ. ಬ್ಯಾಟಲ್ಸ್, ಇನ್ನರ್ ಬ್ಯಾಟಲ್ಸ್ ಅಂತ ಹೇಳ್ತೇವಲ್ಲ, ನಾ ಏನು ಮಾಡ್ತದೇನಿ, ಹೆಂಗೆ ಮಾಡ್ತದೇನಿ, ನಾ ಹಿಂಗ್ಯಾಕೆ ಮಾಡ್ತದೇನಿ, ಅವ್ರವ್ರಿಗೆ ಒಳಗನ ಹೊಡೆದಾಟಗಳದಾವ. ನಾ ಸುಳ್ಳು ಹೇಳ್ತದೇನಿ, ಸತ್ಯ ಹೇಳ್ತದೇನಿ, ನಾ ಹಿಂಗ್ಯಾಕೆ ಮಾಡ್ತದೇನಿ. ಸತ್ಯ ಹೇಳ್ದರಿಗೆ ನೆನ್ಪಿಟ್ಕೊಳೋದು ಅವಶ್ಯಕತೆ ಇರಂಗಿಲ್ಲ, ಅದು ಹೇಳಿ ಮುಗಿಸ್ಬಿಡ್ತಾರೆ, ಮರೆತು ಬಿಡ್ತಾರೆ. ಸುಳ್ಳು ಹೇಳಿರ್ತಾರಲ್ಲ, ಯಾಕಂದ್ರೆ ಇನ್ನೊಂದ್ಸಲ ಯಾವಾಗಾರ ಕೇಳ್ದಾಗ ಅದನ್ನ ಹೇಳ್ಬೇಕಲ್ಲ, ನೆನ್ಪಿಟ್ಕೋಬೇಕು ಅವಾಗ. ಅದು ಭಾಳ ಕಷ್ಟ ಆಗ್ತದೆ, ಇಲ್ಲ ಆಗ್ತಿರೋದು ಅದೇ. ಹಾಗಾಗಿ ಇನ್ನರ್ ಬ್ಯಾಟಲ್ಸ್ ಭಾಳ ಆಗ್ತದವು. ಹಂಗಾಗಿ ಆರೋಗ್ಯನ ತಪ್ಪಿರ್ಬೇಕು, they need rest. ಈಗ ನನಗೆ ಒಂದು ಸ್ವಲ್ಪ ರೆಸ್ಟ್ ಬೇಕಂತನ ಅವ್ರಿಗೆ ಅನಿಸ್ತಿರ್ಬೇಕು, ನನಗಿದು ರಿಲೇಷನ್ಶಿಪ್ ಸಾಕಾತು, ಸ್ವಲ್ಪ ನನಗೆ ಬ್ರೇಕ್ ಕೊಟ್ಟರೆ ಸಾಕನ. ಹಾಂ, ಯಾಕಂದ್ರೆ ನಿಮ್ಮ ಕಡೆಯಿಂದನ ನೀವು ಜೆನ್ಯೂನ್ ಕ್ವಶನ್ಸ್ ಕೇಳಿದಾಗ, ನಿಮ್ಮ ಕಡೆಯಿಂದ ಕೆಲವೊಂದು ಎಫರ್ಟ್ಸ್ ಹಾಕಿದಾಗ, ನೀವು ಯಾಕೆ ಹಿಂಗೆ ಅಂದಾಗ ಇಷ್ಟೆಲ್ಲ ಬರ್ತಾವೆ. ನೀವು ಏನಿಲ್ಲಂಗೆ ಅವ್ರು ಮೆನಿಪ್ಯುಲೇಟ್ ಮಾಡಿದಾಗ ನೀವು ಅವ್ರ ಪಾಡಿಗೆ ನೀವು ನಿಮ್ಮ ಪಾಡಿಗೆ ನೀವು ಹ್ಞೂ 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 ನೀನ ಚಂದ್ರ ನೀನ ಇಂದ್ರ ಅನ್ಕೊಂತ ಹೊಂಟ್ಬಿಡ್ರಿ, ನಿಮ್ಗೆ ಏನೂ ಪ್ರಾಬ್ಲಮ್ ಆಗಿಲ್ಲ. ನೀವು ಯಾವಾಗ ಕ್ವಶನ್ ಕೇಳೋಕೆ ಸ್ಟಾರ್ಟ್ ಮಾಡ್ತೀರಿ ಆವಾಗಿಲ್ಲೇ ಅವರಿಗೆ ಪ್ರಾಬ್ಲಮ್ಸು ಸ್ಟಾರ್ಟ್ ಆಗ್ತವೆ. ಸೊ ಇದು ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು ನೋಡ್ರಿ. ಸೊ ಇಲ್ಲಿ ನನ್ನ ವ್ಯೂವರ್ಸ್ ಏನದಿರಲ್ಲ, please be careful. Mind games ಯಾರ್ಯಾರ ನೀವು ಬಲಿ ಆಗ್ತದಿರಿ, ಸ್ವಲ್ಪ ಹುಷಾರಾಗಿರ್ರಿ.
ಒಂದೊಂದ್ಸಲ ಹೆಂಗಂದ್ರೆ ನಿಮಗೆ ಅರ್ಥ ಆಗಿರ್ತೈತಿ, ಅವ್ರು ಹಿಂಗೆ ಏನೋ ಮಾಡ್ತಿದಾರೆ ನನ್ನ ಜೊತೆಗೆ ಸರಿ ವರ್ತನೆ ಇಲ್ಲ ಅಂತಂದು, ಅದನ್ನು ನೀವು ಆಕ್ಸೆಪ್ಟ್ ಮಾಡ್ಕೊಳಕ್ಕೆ ತಯಾರಿರಂಗಿಲ್ಲ. ಅದಕ್ಕೊಂದು ಲೇಬಲ್ ಹಚ್ಬಿಡ್ತೀರಿ, Love, ಪ್ರೀತಿ. ಹಂಗೆ ಮಾಡಬಾರ್ದು. ಸೊ ಒಂದ್ಸಲ ಇವನ್ನ ಕ್ಲಾರಿಫೈ ಮಾಡೋಣ ಅಂತ. See, Devil, Hierophantic Devil in reverse, High Priestess in reverse, Eight of Wands, Eight of Cups, Queen of Swords. So ಎಲ್ಲಿ ಕ್ಲಾರಿಫೈ ಎದಕ್ಕೆ ಮಾಡ್ತಾನಂದ್ರೆ, ಹೆಸರು ಇದ್ದಿದ್ದಿಲ್ಲ ಕ್ಲಾರಿಫೈ ಮಾಡೋದು, ಬಟ್ ಅದು ಇನ್ನೂ ಹೇಳ್ತಿರೋದು ಇನ್ನೂ ಕ್ಲಾರಿಟಿ ನಿಮಗೆ ಸಿಗಲಿ, ಕರೆಕ್ಟಾಗಿ ನಿಮ್ಗೆ ಇನ್ನೂ ವಿಷಯ ಅರ್ಥ ಆಗಲಿ. ಯಾಕಂದ್ರೆ ಫೈವ್ ಆಫ್ ಸೋರ್ಡ್ಸ್ ಬಂದತಿಲ್ಲೇ, ಹ್ಞೂ ಫೋರ್ ಆಫ್ ಸೋರ್ಡ್ಸ್ ಬಂದವು. ನೀವು ಅನ್ಕೊಬೋದು ನನ್ನ ವ್ಯಕ್ತಿ ಭಾಳ ಚಲೋ ಅದಾರ್ರಿ, ಭಾಳ ಹಿಂಗದ್ರ, ಹಾಗೆಲ್ಲ ಇಲ್ರಿ, ನೀವು ಹೇಳ್ತಿರೋದೆಲ್ಲ ಸುಳ್ಳ್ರಿ. ಎಸ್, ಡನ್. ಸ್ವಲ್ಪ ಕೂಲಂಕುಷವಾಗಿ ವಿಚಾರ ಮಾಡಿದಾಗ ಗೊತ್ತಾಗ್ಬೋದು ನಿಮಗೆ. ಸಿ, ಮದ್ವೆ ಮಾಡ್ಕೊಳಂಗಿಲ್ಲ ಅಥವಾ ಕಮಿಟ್ಮೆಂಟ್ ಕೊಡೋಕೆ ನಾ ರೆಡಿ ಇಲ್ಲ, ಮುಂದಿನ ಒಂದು ಸ್ಟೆಪ್ ತೊಗೊಳಕ್ಕೆ ರೆಡಿ ಇಲ್ಲ ಅಂದ್ರೆ they are they want to release this relationship. ಅವ್ರಿಗಿದು ಬೇಕಾಗಿಲ್ಲ ಈ ಬಂಧನ, because ಅದು ಬರೀ ಅಟ್ರಾಕ್ಷನ್ ಆಗಿತ್ತು. ಆ ಎರಡು ಮೇಜರ್ ಅರ್ಕನ ಇಲ್ಲಿ ಬಂದಿರೋದು. ಭಾಳ ಸೀಕ್ರೆಟಿವ್ ಆಗಿ ವಿಚಾರ ಮಾಡ್ತಿರ್ಬೇಕು ನಿಮ್ಮ ವ್ಯಕ್ತಿ. ಭಾಳ ಸೀಕ್ರೆಟಿವ್ ಆಗಿ ಅವರು ನಿಮ್ಮ ವಿಷಯಗಳನ್ನು ಮುಚ್ಚಿಟ್ಟು ನಿಮ್ಮ ಕಡೆಯಿಂದ ಕೆಲವೊಂದನ್ನ ಕರೆಕ್ಟ್ ಕರೆಕ್ಟ್ ಆನ್ಸರ್ ಕೊಡಲ್ಲ ಅವರು ನೋಡ್ರಿ. ಹ್ಞೂ ಭಾಳ ಸೀಕ್ರೆಟಿವ್ ಆಗಿ ನಿಮ್ಗೆ ಅವ್ರು ಬಿಹೇವ್ ಮಾಡ್ತಿರ್ಬೋದು. ನಾ ಬ್ಯುಸಿ ಭಾಳ ಇದ್ದೆ, ನಂಗೆ ಟ್ರಾವೆಲಿಂಗ್ ಇತ್ತು, ನನ್ನ ಜೀವನದಾಗ ಭಾಳ ಸ್ಟ್ರಗಲ್ಸ್ ಅದಾವು ಅಂತ ನಿಮ್ಗೆ ಹೇಳ್ತಿರ್ಬೋದು ಅವರು. ಹಾಂ, ಅದಾವ ಆ್ಯಕ್ಚುಲಿ ಅವ್ರು, ಬಟ್ ಅವ್ರು ಹೇಳ್ತಿ ಸಾರಿ ಹೇಳ್ತಿರ್ಲಿಕ್ಕಿಲ್ಲ, ಅದಾವ ಅವ್ರ ಜೀವನದಾಗ ಭಾಳ ಟ್ರಾವೆಲಿಂಗ್ ಎನರ್ಜಿ, ಬೇರೆ ಜೊತೆಗೆ ಕಮ್ಯುನಿಕೇಷನ್ ಮಾಡ್ತಿರ್ಬೋದಿಲ್ಲೇ. ಹಾಂ, ಹಾಗಾಗಿನೂ ಅವರಿಗೆ ನಿಮ್ಮ ಕಡೆ ನಿಮ್ಗೆ ನಿಮ್ಗಿದೆ ಇದೆ ಭಾಳ ಕಷ್ಟ ಆಗ್ತೈತಿ ಹೇಳಿಲ್ಲ ಅವರು. ನಿಮ್ಮ ಮುಂದೆ ನಕ್ಕೊಂಡು ನಕ್ಕೊಂತನೇ ಇರ್ತಾರೆ, ಇಲ್ಲ ಚಂದ ಮಾತಾಡ್ತಿರ್ತಾರೆ ನೀವು. ಯಾಕಂದ್ರೆ they know how to ನಿಮ್ಮ ಜೊತೆ ಹೆಂಗೆ ಮೈಂಡ್ಗೆ ಮಾಡ್ಬೇಕಂತ ಅವ್ರಿಗೆ ಭಾಳ ಚೆನ್ನಾಗಿ ಗೊತ್ತು. ಹ್ಞೂ ನೀವೆಲ್ಲಿ ನೀವೆಲ್ಲ ನಾ ಬಿಟ್ಟು ಹೋಕ್ಕೇನಿ ಬಿಟ್ಟು ಹೋಕ್ಕೇನಿ ನನಗೆ ಬೇಕಾಗಿಲ್ಲ, ನಾನು ನೀವು ರಿಲೀಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ ಅವ್ರನ್ನ. ನನಗೆ ಇಲ್ಪ ಇಲ್ಲಪ್ಪ ಇಲ್ಲವ ಏನ ಒಂದು ಓಕೆ, ನಮ್ಮ ಜೆಂಡರ್ ಬೇಸ್ ತೊಗೋಬ್ಯಾಡ್ರಿ, ಓಕೆ. ಹಂಗೆ ಅಂದ್ಕೊಳ್ಳೆ ನಮ್ಮ ಸ್ಟಾರ್ಟ್ ಆಕತ್ತ ಅವ್ರ ಕಡೆಯಿಂದ ಒಂದು ಕಡೆ ಏನಾರ ಒಂದು ಏ ಇಲ್ಲ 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 ನನಗೆ ಬೇಜಾರಾಕತ್ತಿ, ನಾ ಹಾಗೆ ನಾ ಹಿಂಗೆ. ಹ್ಞೂ ಬಟ್ ಇನ್ನರ್ ಬ್ಯಾಟಲ್ಸ್ ಅಗೇನ್ ಇವು ಕಾರ್ಡ್ ಅವನು ಹೇಳ್ತದಾವ, ಇನ್ನರ್ ಬ್ಯಾಟಲ್ಸ್ ಭಾಳ ಅದಾವು. ಪ್ರಾಕ್ಟಿಕಲ್ ಭಾಳ ವಿಚಾರ ಮಾಡ್ತದಾರಂದ್ರೆ ಎಮೋಷನ್ಕಿನ್ನ ಅವ್ರದ್ದು ಮೈಂಡ್ ಒಳಗನ ಭಾಳ ಅಂದ್ರೆ ಭಾಳ ಯೋಚನೆಗಳಿಂದನ ಅವ್ರು ಅವ್ರ ಯೋಚನೆಗಳು ಅವ್ರನ್ನ ತಿನ್ನಕತ್ತಾವ ಅಂತ ಹೇಳಕ್ಕೆ ಅಡ್ಡ ಇಲ್ಲ ಇದು. ಓಕೆ, ಹಿಡನ್ ಫೀಲಿಂಗ್ಸ್ ಒರಾಕಲ್ ಕಾರ್ಡ್ಸಿಂದ ಏನು ಬರ್ತದ ನೋಡೋಣ.
ಸ್ಟ್ರಗಲ್ಸ್ ಭಾಳ ಅದಾವೆ ನಿಮ್ಮ ವ್ಯಕ್ತಿ ಜೀವನದಾಗ. ಸೊ ಇಲ್ಲಿ ಕ್ಲೇಮ್ ಮಾಡುವಂಥದ್ದು ಏನೂ ಇಲ್ಲ, ಯಾಕಂದ್ರೆ ಅವ್ರದ್ದು ಇಲ್ಲಿ ಹೆವಿ ಎನರ್ಜಿ, ಇಲ್ಲಿ ಮೋಸ್ಟ್ಲಿ ನಿನ್ನೆ ಮೊನ್ನೆ ರೀಡಿಂಗ್ ಒಳಗೆ ಹೆವಿ ಎನರ್ಜಿ ಬಂದದ್ದು ನಿಮ್ಮ ವ್ಯಕ್ತಿದ. ಸೊ ಇವತ್ತಿನ ಹೆವಿ ಎನರ್ಜಿ ಬಂದೈತಿ ನೋಡ್ರಿ. ಯಾರ್ಯಾರಿಗೆ ಅನ್ನಿಸ್ತೈತಿ ನಿಮ್ಮ ವ್ಯಕ್ತಿ ನಿಮ್ಮನ್ನು ಬಿಟ್ಟು ಹೋಗ್ತದಾರ, ಹಾಂ ಯಾಕೋ ಮೊದ್ಲಿದ್ದಂಗೆ ನಮ್ಮ ಜೊತೆ ಚೆನ್ನಾಗಿಲ್ರಿ ಅಂದರೆ ಸ್ವಲ್ಪ ಲಕ್ಷ್ಯ ಕೊಟ್ಕೊಳ್ರಿ ಅಷ್ಟೇ, ಇನ್ನೇನಿಲ್ಲ. ಎಲ್ಲರಿಗೂ ಅಲ್ಲ, ಯಾರ್ಯಾರ್ದು ಹಿಂಗೆ ಪರಿಸ್ಥಿತಿ ಅದು ಅವರಿಗೆ. ಎಕ್ಸ್ಕ್ಯೂಸಸ್ ಹೇಳ್ತಿರ್ತಾರೆ ಅವ್ರು ಏನಾದರೂ ಒಂದು, ಅಥವಾ ಕರೆಕ್ಟ್ ಆನ್ಸರ್ ಕೊಡ್ತಿರಂಗಿಲ್ಲ. ಭಾಳ ಲೋನ್ಲಿ, ನಿಮ್ಮನ್ನು ದೂರ ದೂರ ಇಟ್ಟಿಟ್ಟು ಏನೋ ಸುಮ್ಮ ನಾನು ಆರಾಮದೇನು ಆರಾಮದೇನು ಅನ್ಕೊಂತಿರ್ತಾರೆ. So hidden feelings. I always want you to forgive and forget before it is too late. ಅವ್ರು ಪದೇ ಪದೇ ನಿಮ್ಗೆ ಹೇಳಿದ್ರಂತ ಭಾಳ ನನಗೆ ಅಂದ್ರೆ ಕೆಲವೊಂದು ವಿಷಯಗಳನ್ನ ಬಿಟ್ಬಿಡೋಣ, ಮರ್ತು ಬಿಡೋಣ, ಕ್ಷಮಿಸ್ಬಿಡೋಣ, ಒಬ್ರಿಗೊಬ್ರಿಲ್ಲ ಮರ್ತು ಬಿಡೋಣ. ಹ್ಞೂ ಲೇಟ್ ಆಗೋದ್ಕಿಂತ ಮುಂಚೆ, ಹ್ಞೂ ಲೇಟ್ ಆಗೋದ್ಕಿಂತ ಮುಂಚೆ ಅಂದ್ರೆ ಇದು ಬೇಡ ಅಂತ ನಮ್ಗೆ ಅನ್ನಿಸ್ಬೇಕಲ್ಲ, ಅದ್ರಕ್ಕಿಂತ ಮುಂಚೆ ನೀವು ಆಲ್ರೆಡಿ ಅನ್ಸಾಕತ್ತೈತೆ ಅವರಿಗೆ. I am really and truly attracted towards you, please be with me forever. ಇದೇನೈತಲ್ಲ ಇಲ್ಲೇ ಡೆವಿಲ್ ಕಾರ್ಡ್ ಬಂದೈತಲ್ಲ, ಹ್ಞೂ ಅಟ್ರಾಕ್ಟ್ ಆಗ್ಯಾರ ನಿಮಗೆ. ಓಕೆ, ಭಾಳ ಅಟ್ರಾಕ್ಟ್ ಆಗ್ಯಾರ. ಒಂದು ನಿಮ್ಮ ಫಿಸಿಕ್ ನೋಡಿ ಅಟ್ರಾಕ್ಟ್ ಆಗಿರ್ಬೋದು, ಅಥವಾ ನಿಮ್ದು ಒಂದು ಸ್ಟೇಟಸ್ ನೋಡಿ ಅಟ್ರಾಕ್ಟ್ ಆಗಿರ್ಬೋದು, ಹ್ಞೂ ನೀವು ಮಾತಾಡೋ ಸ್ಟೈಲ್ ಒಂದು ಏನೋ ನೋಡಿ ಅಟ್ರಾಕ್ಟ್ ಆಗಿರ್ಬೋದು. ಹ್ಞೂ ನನ್ನ ಜೊತೆಗೆ ನೀ ಇರು, ಬಟ್ ನಾ ಹೆಂಗಿರ್ತೀನಿ ಹಾಗೆ ಇರು, ಭಾಳ ಕ್ವಶನ್ಸ್ ಕೇಳಬಾರ್ದು ಹಂಗೆ. I like my freedom more than you ಬಂತು ನೋಡ್ರಲ್ಲ, ನನ್ನ ಫ್ರೀಡಮ್ ನನಗೆ ಭಾಳ ಇಷ್ಟ, ಹಾಂ ನಿನ್ಕಿನ ನನ್ನ ಫ್ರೀಡಮ್ ಭಾಳ ಇಷ್ಟ, ನೀ ನನ್ನ ಜೊತೆಗಿರು, ಬಟ್ ನನ್ನ ಫ್ರೀಡಮಿಗೆ ನೀನು ಅಡ್ಡ ಬರಬೇಡ ಅನ್ನೋದು ಇದು ನಿಮ್ಮ ಮುಂದೆ ಹೇಳಿಲ್ಲ ಇವರು, ಇದು ಹೇಳಲಾರ್ದಂಥ ಭಾವನೆಗಳಿವು. I love you so much but I can't forget the pain given by you. ಅವ್ರು ನಿಮ್ಮನ್ನು ಭಾಳ ಇಷ್ಟಪಡ್ತಾರಂತ, ಬಟ್ ನೀವು ಅವ್ರಿಗೆ ನೋವು ಕೊಟ್ಟಿರಂತ, ಆ ನೋವನ್ನು ಅವ್ರ ಮನೆಗೆ ಸಾಧ್ಯ ಇಲ್ಲ ಅಂತ ಹೇಳ್ತದ ನೋಡ್ರಿ. ಏನು ನೋವು ಕೊಟ್ಟಿರ್ ನೋಡ್ರಿ. I am in other relationship now, I want to move on. ಇಲ್ಲಿ ಹೇಳಿದೆ ಅವರಿಗೆ ಇದನ್ನು ಬಂಧನ ಬಿಡಿಸ್ಕೊಂಡು ಹೋಗ್ಬೇಕಂತ ಇಲ್ಲಿ ಬಂದದ ಕಾರ್ಡ್. ಸೊ ಅಗೇನ್ ಇಲ್ಲಿನೂ ಅದನ್ನು ಇನ್ನೊಂದು ಸಲ ಬಂತು, ನಂಗೆ ಇನ್ನೊಂದು ರಿಲೇಷನ್ಶಿಪ್ ಐತಿ, so I want to move on ಅಂತನ ಬಚ್ಚಿಟ್ಟಾರ ನಿಮ್ಮಿಂದ. I don't want to hurt you ever, so moving away from you. ನಿಮ್ಮನ್ನು ಹರ್ಟ್ ಮಾಡಬಾರ್ದು ಅಂತ ಹೇಳೋದ್ರಿಂದ ನಾನು ನಿಮ್ಮಿಂದ ದೂರ ಹೋಗ್ತಿದ್ದೀನಿ ಅಂತ. Separation might bring down our anger and ego. So ಈ ಸಪ್ರೇಷನ್ ಆಗೋದ್ರಿಂದ ನಮ್ಮದೊಂದು ಸಿಟ್ಟು, ಅಹಂಕಾರ ಎಲ್ಲ ಏನಾದರೂ ಕಮ್ಮಿ ಆಗಬಹುದನ ಅಂತ ಅವ್ರಿಗೆ ಅನ್ನಿಸ್ತಾ ಐತೆ ಅಷ್ಟೆ. ಸೊ ಹೋಪ್ ಇಲ್ಲಿ ನಿಮ್ಗೊಂದು ಕ್ಲಾರಿಟಿ ಸಿಕ್ತು, ಏನು ಬಚ್ಚಿಟ್ಟಾರ ಅಂತಂದು ಭಾವನೆಗಳನ್ನು ಮಿಸ್ ತಪ್ಪು ಅರ್ಥ ಮಾಡ್ಕೋಬೇಡ್ರಿ. ಇಲ್ಲ ತಪ್ಪಂದ್ರೆ ಏನೋ ಹೇಳಿದಕ್ಕೆ ಏನೋ ಅನ್ಕೋಬೇಡ್ರಿ. ಇವನ್ನೆಲ್ಲ ಇಷ್ಟು ನಡೀತಾ ಐತಿ, ಇದನ್ನು ಹೇಳಿಲ್ಲ ಅವ್ರು ನಿಮ್ಮ ಮುಂದೆ ಅದು, ಬಟ್ ಆ್ಯಕ್ಷನ್ಸ್ ಒಳಗೆ ಯಾವುದೋ ಒಂದು ರೀತಿ ಬಾಯಿ ಬಿಟ್ಟು ಹೇಳಿಲ್ಲಲ್ಲ, ಅದನ್ನು ಆ್ಯಕ್ಷನ್ ಒಳಗು ಎದ್ರೊಳಗೂ ನಿಮಗೆ ಗೊತ್ತಾಗ್ತದತಿ. ಬಿ ಕೇರ್ಫುಲ್ ಅಂತ ಹೇಳ್ತದೆ ನಾನು.
This is just a guidance guidance ಇದು. ಬೀಯಿಂಗ್ ಮೈ ವ್ಯೂವರ್ಸ್ ಅಲ್ಲ, ಬಿ ಕೇರ್ಫುಲ್ ಇನ್ ಲೈಫ್ ಅಷ್ಟೆ. ಸೊ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಯಾರ್ಯಾರು ಮಾಡ್ಕೊಂಡಿಲ್ಲ. So guidance for my viewers. Relationship ಒಳಗೆ ಇಷ್ಟೆಲ್ಲ ನಡೆದತ್ತಿ, ಅವ್ರಿಗೊಂದು ಗೈಡೆನ್ಸ್ ಕೊಡ್ರಿ.
Class.
Forgiveness, okay. Last one card, forgiveness. ಅಲ್ಲೂ ಫರ್ಗ್ಯೂನೆಸ್ ಬಂದಿತ್ತು. ಆಗ ಹೋಗಿದ್ದ ವಿಷಯಗಳಿಗೆ ನೀವು ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ ಅಂತ ಬಂದೈತಿ. ಮರೆತು ಬಿಡ್ರಿ, ಫರ್ಗ್ಯೂ ಮಾಡಿಬಿಡ್ರಿ ಅವ್ರನ್ನ, ಕ್ಷಮಿಸ್ಬಿಡ್ರಿ, ಆಗಿದ್ದಾತಲ್ಲ ನಿಮಗೆ ಇದು ಬಂದಿರೋದು ಕಾರ್ಡ್. ಓಕೆ, ಪಾಸ್ಟ್ ಇವೆಂಟ್ ಆಗ ಹೋಗಿದ್ದ ವಿಷಯಗಳನ್ನ ಮತ್ತೆ ಯಾಕಂದ್ರೆ ಸರಿ ಮಾಡಕ್ಕೆ ಬರಲ್ಲ, it is just a waste. ಅದು ಮುಗಿದು ಹೋಗಿದ್ದಲ್ಲ, ಮುಗಿದು ಹೋಗಿದ್ದ ಕತ್ತಿನ ನೀವು ಮತ್ತೆ ವಾಪಸ್ ರಿವೈಂಡ್ ಮಾಡಿ, ಸಿನಿಮಾ ಅಲ್ಲ ರಿವೈಂಡ್ ಮಾಡಿ ಅದನ್ನು ಸರಿ ಮಾಡ್ತಾರಲ್ಲ, ಹಂಗೆ ಮಾಡಕ್ಕೆ ಬರಂಗಿಲ್ಲ ಲೈಫ್. ನಿಮ್ಮದಾದಂಥ ಒಂದು ಜೀವನನ ಹೊಸ್ದಾಗಿ ಕ್ರಿಯೇಟ್ ಮಾಡ್ಕೊಳ್ರಿ. ಮತ್ತು ನಿಮ್ಗೆ ಏನು ಬೇಕು ಅದನ್ನು ಯೋಚನೆ ಮಾಡಿರಿ, ನಿಮ್ಮ ಡ್ರೀಮ್ ಕಡೆ ನೀವು ಫೋಕಸ್ ಮಾಡಿರಿ, ಓಕೆ ಅಂತ ನಿಮಗಿಲ್ಲೇ ಬಂದತಿ. ಅಂದ್ರೆ ಭಾಳ ನೋವು ಪಟ್ಕೊಂತ ಕುಂದ್ರೋದು ಬ್ಯಾಡ. ಇಲ್ಲೇ ಆಗ ಹೋಗಿರ್ತಾವೆ, ಏನೋ ನೋವಾಗಿರ್ತೈತಿ, ಮನಸ್ಸು ನೋವಾಗಿರ್ತೈತಿ, ಬ್ರೇಕಪ್ ಆತು, ಮತ್ತೇನಾದ್ರು ಬ್ಲಾಕ್ ಮಾಡಿದ್ರ, ಮಾತಾಡಕತ್ತಿಲ್ರಿ, ಅದನ್ನೊಂದು ದೊಡ್ಡ ವಿಷಯ ಮಾಡಿಕೊಂಡು ಜೀವನದ ಮುಂದೆ ಗುರಿಗಳು ಇರ್ತಾವೆ ನಿಮ್ಗೆ, ಜೀವನದಾಗಿನ ಖುಷಿನ ಕಳ್ಕೊಂಡ್ಬಿಡ್ತೀನಿ ನೀವು. ಅದ್ರ ಕಡೆ ಫೋಕಸ್ ಮಾಡಿರಿ ಅಂತ ಹೇಳ್ತಿರೋದು. When you pass away see, ಆಗೇನು ಅದೇ ಬಂದಿರೋದು. ಭಾಳ ಜನ ಇಲ್ಲಿ ಬೇಜಾರು ಮಾಡ್ಕೊಂಡಿರೋ ಅನ್ನಿಸತಿ. ಈ ರೀಡಿಂಗ್ ನೋಡಿದ್ಮೇಲೂ ನಿಮ್ಮ ತಲೆ ಒಳಗೆ ಒಂದು ಡೌಟ್ ಎಲ್ಲ ಸ್ಟಾರ್ಟ್ ಆಗಿರ್ತಾವೆ ಅನಿಸುತ್ತೆ. ಸೊ ಈ ಈ ಜೀವನ ಅಂದ್ರೆ ನಾನು ನೋಡ್ರಲ್ಲ, when you pass from this world you take nothing with you but your soul and the memories you have shared with those you love. ಅದನ್ನಷ್ಟು ತೊಗೊಂಡು ಹೋಗೋದು ನಾವು. ಈ ಜೀವನಾನ ಬಿಟ್ಟು ಹೋಗ್ತೇವಲ್ಲ, ಭೂಮಿನ ಬಿಟ್ಟು ಹೋಗೋ ಮುಂದೆ ನಾವು ಏನು ತೊಗೊಂಡು ಹೋಗ್ತೇವೆ? ಮೆಮೊರೀಸ್, ನೆನಪುಗಳನ್ನು ಮಾತ್ರ ತೊಗೊಂಡು ಹೋಗ್ತೇವೆ. ಅದು ಒಳ್ಳೆ ಮೆಮೊರೀಸ್ ಇದ್ರೆ ತೊಗೊಂಡು ಹೋಗ್ಬೇಕು. ಅದು ನೋವಾಗಿದ್ದ ಮೆಮೊರೀಸು, ಹಾಂ ಬೇಜಾರಾಗಿದ್ದು, ಹತ್ತಿದ್ದು, ಅವೆಲ್ಲ ಮೆಮೊರೀಸ್ ತೊಗೊಂಡೋದ್ರೆ ಮುಂದಿನ ಜೀವನಕ್ಕೆ ಅವ ಬರ್ತಾವೆ, ಮುಂದಿನ ಜನ್ಮಕ್ಕೆ. ಸೊ ನೀವು ಯಾರ ಜೊತೆಗೆ ಒಂದು ಪ್ರೀತಿ ಹಂಚ್ಕೊಂಡಿರಿ, ಒಂದು ಖುಷಿ ಕ್ಷಣಗಳ, ಅದನ್ನಷ್ಟ ನೀವು ನೆನ್ಪಿಟ್ಕೋರಿ. ಉಳ್ದಿದ್ದೆಲ್ಲ ಜಸ್ಟ್ ಫರ್ಗಿವ್ it, forgive ಮಾಡಿಬಿಡ್ರಿ, ಅದನ್ನು ಕ್ಷಮಿಸ್ಬಿಡ್ರಿ. ಮುಗಿದು ನಿಮ್ಮನ್ನು ನೀವು ಕ್ಷಮಿಸ್ಕೊರಿ, ಅವ್ರನ್ನೂ ಕ್ಷಮಿಸ್ರಿ. ನೀವು ಹೀಲಪ್ ಯಾವಾಗ ಹಾಕಿರಲ್ಲ, ಇದು ಒಂದು ನಿಮ್ದು ಯಾರ್ಯಾರು ನೋವು ಪಟ್ ಪಡಾಕತ್ತಿರಲ್ಲ ಆಲ್ರೆಡಿ ಭಾಳ ಜನ ಅದಿರ ಅನಿಸುತ್ತೆ. ಸೊ ಒಂದು ರೊಮ್ಯಾಂಟಿಕ್ ನಿಮ್ದು ಒಂದು ಜೀವನದಾಗ ಬರೋದೈತಿ. ಓಕೆ, ಸೊ ನೀವು ಯಾವಾಗ ಹೀಲಪ್ ಹಾಕಿರಲ್ಲ, ಮತ್ತು ನಿಮ್ಮ ಜೀವನಕ್ಕೆಲ್ಲ ಒಂದು ಖುಷಿಯಾದಂಥ, ಏಕೆ ಒಂದು ಸಲ ಕಳ್ಕೊಂಡ್ಮೇಲೆ ದೇವ್ರು ಕೊಟ್ಟ ಕೊಡ್ತಾನೆ, ಇಲ್ಲ ಅನ್ನಂಗಿಲ್ಲ. But you should be ready for it, ಅದೇ ಇಂಪಾರ್ಟೆಂಟ್ಲಿ. ಸೊ ಹೀಲಪ್ ಆಗ್ರಿ ಫಸ್ಟ್. ಇಲ್ಲೇ ಕ್ಲೋಸ್ your eyes. ಇವತ್ತೆಲ್ಲ ನಿಮಗೊಂದು ಜೀವನದಾಗ ಮುಂದೆ ಹೋಗಕ್ಕಂತನೇ ಬಂದಾವ ಇಲ್ಲಿ ನಿಮಗೆ. Close your eyes and tell yourself that you deserve to feel joyful. You can allow joy into your life regardless of the circumstances you currently find yourself in. See, ಇವೆಲ್ಲ ಆಗಿದ್ಮೇಲೆ ಇದು ಕಣ್ಣು ಮುಚ್ಕೊಂಡು ಕೂತ್ಕೊಳ್ರಿ, ನಿಮಗೆ ನೀವು ಹೇಳ್ಕೊಳ್ರಿ, ನಾ ಡಿಸರ್ವ್ ಮಾಡ್ತೀನಿ ಜಾಯ್ಫುಲ್ ಆಗಿರಕ್ಕಂದ್ರೆ, ನಾನು ಖುಷಿಯಾಗಿರಕ್ಕೆ ನಾ ಡಿಸರ್ವ್ ಮಾಡ್ತೀನಿ. ಓಕೆ, ಸರ್ಕಮ್ಸ್ಟೆನ್ಸಸ್ ಹೆಂಗಾರಲಿ, ಜೀವನದಾಗ ಏನೇ ಕಷ್ಟ ಬರಲಿ, ಸುಖ ಬರಲಿ, ಯಾರು ಇರಲಿ ಯಾರು ಬಿಡಲಿ, ನಾನು ಜಾಯ್ಫುಲ್ ಆಗಿರ್ತೀನಿ, ನಾನು ಖುಷಿಯಾಗಿರೋದನ್ನ ನಾನು ಡಿಸರ್ವ್ ಮಾಡ್ತೀನಿ. ಓಕೆ, ಹಂಗೆ ಅನ್ಕೊಂತ ಬರ್ರಿ, ನಿಮ್ಮ ಜೀವನದಾಗ ಯಾವಾಗಲೂ ಖುಷಿ ಖುಷಿನೇ ಇರ್ತೈತಿ. ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ನಾ ಹೇಳ್ದಷ್ಟು ಈಸಿ ಅಲ್ಲ. ಎಲ್ಲ ಹೇಳ್ತೀರಿ ಅವ್ರು ಹಂಗೆ ಬಿಟ್ಟು ಹೋಗ್ಯಾರಿ, ನಮ್ಮ ಮೋಸ ಮಾಡ್ಯಾರಿ, ಹಂಗೆ ಮಾಡ್ಯಾರ, ಅದು ಹೆಂಗೆ ರೀ ಖುಷಿ ಇರಕ್ಕೆ ಬರ್ತೈತಿ ಅಂದ್ರೆ ಕ್ಷಮಿಸ್ರಿ ಅಂತ ಬಂತಲ್ಲ ನಿಮಗೆ, ಕ್ಷಮಿಸ್ರಿ, ನೀವು ಬಿಡ್ರಿ, ಆಗ ಹೋಗಿದ್ದು ಆಗ ಹೋತು. It is a lesson. ಹ್ಞೂ ಯಾರೂ ಪರ್ಮನೆಂಟ್ ಇಲ್ಲಲ್ಲ ಇಲ್ಲಿ. ಸೊ ಒಂದು ಸಲ ನೀವು ನಿಮ್ಮನ್ನು ನೀವು ಖುಷಿಯಾಗಿ ಇಟ್ಕೋಬೇಕಂದ್ರೆ ನಿಮ್ಮ ಒಂದು ಮನಸ್ಸೊಳಗೆ ತೊಗೊಂಬಿಟ್ರಿ ಅಂದ್ರೆ, ಸೊ ಯಾರು ಬರಲಿ ಇರಲಿ ನೀವು ಖುಷಿಯಾಗಿರಕ್ಕೆ ಸ್ಟಾರ್ಟ್ ಮಾಡ್ತೀರಿ. ಸೊ ಅವಾಗ ನಿಮ್ಗೆ ನಿಮ್ಮ ಜೀವನದಾಗ ಒಂದು ರೊಮ್ಯಾನ್ಸ್ ಅನ್ನೋದು ಬರೀ ಒಂದು ಯಾರ್ದೋ ಜೊತೆಗೆ ರೊಮ್ಯಾನ್ಸ್ ಅಲ್ಲ, ಇನ್ನೊಬ್ಬರು ವ್ಯಕ್ತಿ ಬೇಕು, ನಿಮ್ಮ ಜೊತೆಗೆ ನೀವು ರೊಮ್ಯಾನ್ಸ್ ಮಾಡಲ್ಲ, ನಿಮ್ಮ ಜೊತೆ ನೀವು ಆರಾಮಿರಿ, ಖುಷಿ ಇರ್ರಿ, ನಿಮ್ಮನ್ನು ನೀವು ಟ್ರೀಟ್ ಮಾಡ್ಕೊಳ್ರಿ. So this is a reading for today. Helpful ಆಗೈತಿ ಅನ್ಕೊತೀನಿ. ಕ್ಲಾರಿಟಿ ಬೇಕನ್ನೋರು ಹಾಂ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಂಡು ಪರ್ಸ್ನಲ್ ರೀಡಿಂಗ್ ತೊಗೊಳ್ರಿ. ಓಕೆ, ನಾಳೆ ಮತ್ತೊಂದು ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕೇನೆ. ಹ್ಞೂ and thank you for being with me Awaken Tarot with Nikitha. ಇಷ್ಟೊತ್ತು ಇಪ್ಪತ್ತು ನಿಮಿಷ ನನ್ನ ಜೊತೆ ಇದ್ದಿದ್ದಕ್ಕೆ thank you. So ನಿಮಗಾಗಿ ಇಲ್ಲಿ ನೋಡ್ರಿ ಎಷ್ಟೊಂದು ಚೆನ್ನಾಗಿರೋಂಥ ಒಂದು ಗೈಡೆನ್ಸ್ ಬಂದೈತಿ, ನಿಮ್ಮ ಪರ್ಸ್ನಲ್ ಒಂದು ಡೆವಲಪ್ಮೆಂಟಿಗಾಗಿ ಬಂದೈತಿ. ನಿಮ್ಮ ರಿಲೇಷನ್ಶಿಪ್ ಒಳಗೆ ಏನು ನಡೀತಾ ಐತಿ, ಏನೈತಿ ಎಲ್ಲದಕ್ಕೂ ನಿಮಗಿಲ್ಲಿ ಗೈಡೆನ್ಸ್ ಸಿಗ್ತೈತಿ. ಇದನ್ನು ನೋಡಿಕೊಂಡು ತಿಳ್ಕೊಂಡು ನಿಮ್ಮನ್ನು ನೀವು ಅಪ್ಗ್ರೇಡ್ ಮಾಡಿಕೊಂಡು ಖುಷಿಯಾಗಿರೋಕ್ಕೆ ಯೋಚನೆ ಮಾಡಿರಿ. ಖುಷಿಯಾಗಿರೋದು ಒಂದು ಅಲ್ಟಿಮೇಟ್ ಜೀವನದಾಗ. ಹ್ಞೂ ಅದನ್ನು ಬಿಟ್ಟರೆ ಬೇರೆ ಏನಿಲ್ಲ. ನಮ್ಮನ್ನು ನಾವು ಖುಷಿ ಹಂಗೆ ಇಟ್ಕೋಬೇಕು, ನೋಡ್ಕೋಬೇಕು. ನಾವು ಒಬ್ಬರೇ ಇದ್ದಾಗ ಹೆಂಗೆ ಖುಷಿ ಇರ್ತೀವಿ ಅದೇ ಅದಷ್ಟು ಮ್ಯಾಟ್ರ್ ಆಕತಿಲ್ಲ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನೆ. ಅಲ್ಲಿವರೆಗೂ ನೀವು ನಿಮ್ಮನ್ನು ಕೇರ್ ಮಾಡ್ಕೊಳ್ರಿ, ಖುಷಿಯಾಗಿರೋದನ್ನ ರೂಢಿ ಮಾಡ್ಕೊಳ್ರಿ, ಇನ್ಮೇಲೆ ಪ್ರಾಕ್ಟೀಸ್ ಮಾಡ್ರಿ ಅದನ್ನ. Okay, thank you.